ಕಷ್ಟಪಟ್ಟು ಪುರಾಣ ಪ್ರವಚನ ಮಾಡ್ತಿದ್ವಿ, ಕಷ್ಟಪಟ್ಟು ಕೀರ್ತನೆಗಳನ್ನ ಮಾಡ್ತಿದ್ರಿ, ಆದ್ರೆ ಮಾಡಿದ್ದಾರೆ. ಇಂದು ನಿನ್ನೆ ಅಲ್ಲ, ಶತ ಶತಮಾನಗಳಿಂದ ಈ ಪರಂಪರೆ ನಡೆದುಕೊಂಡು ಬಂದಿದೆ. ಯಾಕೆ? ಧರ್ಮ ಉಳಿಸಬೇಕು, ಧರ್ಮ ಪರಂಪರೆ ಉಳಿಸಬೇಕು. ಎಷ್ಟು ಶ್ರಮ ಸ್ವಾಮಿ! ಕಲ್ಯಾಣಕ್ಕೆ ಬೆಂಕಿ ಬೀಳೋಕು ಮುಂಚೆ ಅಲ್ಲಮ ಪ್ರಭುಗಳೇ ಕಲ್ಯಾಣದಲ್ಲಿತ್ತು ಭವಿಷ್ಯವಾಣಿ ನುಡಿದಿದ್ರು. ಅಲ್ಲಮ ಪ್ರಭು ಭವಿಷ್ಯವಾಣಿ ನುಡಿತಾರೆ, ಕೆಟ್ಟು ಹಾಳಾಗುವುದು ಕಲ್ಯಾಣ, ತೋರ್ಪಡಿಕೆ ದೊಂಬರಾಟ ಅತಿಯಾಗುವುದು. ಹೇಳುವವರು ನಿಜವಾದ ಗುರುವಾಗಲೆಂದು ಹೇಳರು, ಕೇಳುವವರು ಗುರುವಾಗಲೆಂದು ಕೇಳರು. ಆಚಾರ ವಿಚಾರ ಪ್ರಚಾರ ಇವೆಲ್ಲವೂ ನಿಜವಾಗದೆ ಬರೀ ನಟನೆಯಾಗಿ, ಸಮರತಿಯಾಗದೆ ವಿಪರೀತವಾಗಿ, ಶಿವಸಂತಾನವಾಗದೆ ಶನಿ ಪೀಳಿಗೆಯಾಗಿ ತೊಡೆ ತುಂಬುತ್ತದೆ. ಎದೆಯತ್ತಿ ಕೊಲ್ಲ ಬಿತ್ತಿ ಶಿವಾಚಾರದ ಪ್ರೇಮ ಮೇರೆ ಮೀರಿ ಬಿಜ್ಜಳನ ಪ್ರಾಣಕ್ಕೆರವಾಗುತ್ತದೆ. ಅನ್ಯತಾಚರಿಸುವವರು ಭ್ರಷ್ಟರಾಗುವರು, ವಿಚಾರ ವಿಮರ್ಶೆಗಳು ಗಡಿಪಾರಾಗುವವು, ಅವಿಚಾರ ಕರ್ಮಡತೆಗೆ ಗೋಪುರ ಕಟ್ಟುವರು. ಮೇಲು ಕೀಳೆಂಬುದು ಅತಿ ಹೆಚ್ಚಾಗಿ ಮೇಲ್ನವರು ಕೆಳಗಿನವರನ್ನು ತಮ್ಮ ಕಾಲು ತುಳಿತಕ್ಕೆ ತೊಟ್ಟು ಮಾಡಿಕೊಂಡು, ಅಧಿಕಾರಕ್ಕೆ ಗದ್ದುಗೆ ಮಾಡಿಕೊಂಡು, ಐಶ್ವರ್ಯಕ್ಕೆ ಕಮಟ ಮಾಡಿಕೊಂಡು, ಕಾಮಭೋಗಕ್ಕೆ ಅಂತಃಪುರ ಮಾಡಿಕೊಂಡು, ಗುರುಗಳ ಎಂಜಿಲೇ ವೇದ ಬಿಂದುವೆಂದು, ರಾಜನ ತಲೆಯೇ ವಜ್ರವೈಡೂರ್ಯವೆಂದು, ಜನರ ಬುದ್ಧಿ ಬರೀ ಮಣ್ಣೆಂದು ಸರ್ವನಾಶವಾಗುವುದು ಗುಹೇಶ್ವರ ಅಂತ ಅಲ್ಲಮ ಪ್ರಭುಗಳ ಭವಿಷ್ಯವಾಣಿ ನುಡಿದು ಕಲ್ಯಾಣ ಬಿಟ್ಟು ಹೊರಟರು. ಮುಂದೆ ಪ್ರಭುದೇವರ ಭವಿಷ್ಯವಾಣಿಯಂತೆ ಇಡೀ ಕಲ್ಯಾಣಕ್ಕೆ ಬೆಂಕಿ ಬಿತ್ತು. ಆದರೆ ಇಡೀ ಕಲ್ಯಾಣಕ್ಕೆ ಬೆಂಕಿ ಬಿದ್ದಾಗ ಕಲ್ಯಾಣದಲ್ಲಿದ್ದಂಥ ಯಾರೊಬ್ಬ ಶರಣರು ಮನೆಯಲ್ಲಿಟ್ಟಿದ್ದಂಥ ಚಿನ್ನ ಬೆಳ್ಳಿ ವಜ್ರ ಸಂಪತ್ತನ್ನು ರಕ್ಷಣೆ ಮಾಡ್ಕೊಂಡು ತರೋಣ ಯಾರೂ ಹೋಗ್ಲಿಲ್ಲ. ಇಡೀ ಕಲ್ಯಾಣಕ್ಕೆ ಬೆಂಕಿ ಬಿದ್ದು ಕಲ್ಯಾಣವೇ ಹೊತ್ತಿ ಉರಿತಾ ಇದ್ದಂಥ ಸಂದರ್ಭದಲ್ಲಿ ಕಲ್ಯಾಣದಲ್ಲಿದ್ದಂಥ ಒಬ್ಬೊಬ್ಬ ಶರಣರು ಮಡಿವಾಳ ಮಾಚಿದೇವರಿಂದ ಹಿಡಿದು ಲೀಲಾಂಬಿಕೆ, ಗಂಗಾಂಬಿಕೆ, ಆಯ್ದಕ್ಕಿ ಲಕ್ಕಮ್ಮ, ಸೂಳೆ ಸಂಕವ್ವ, ಅಕ್ಕ ನಾಗಮ್ಮ, ಅಂಬಿಗರ ಚೌಡಯ್ಯನವರೆಗೂ ಒಬ್ಬೊಬ್ಬ ಶರಣರು ಕೈಗೆ ಸಿಕ್ಕಂತ ವಚನಗಳ ತಾಳೆಗರಿಗಳನ್ನ ಗಂಟು ಮೂಟೆ ಕಟ್ಟಿಕೊಂಡು ಕೈಯಲ್ಲಿ ಹೊತ್ಕೊಂಡು ನಾಲ್ಕು ದಿಕ್ಕುಗಳಿಗೂ ಓಡೋಡಿ ಬಂದ್ರು. ಏನಕ್ಕೆ? ಜಗತ್ತಿನಲ್ಲಿ ಏನು ಸುಟ್ಟು ನಾಶ ಆದ್ರೂ ಪರವಾಗಿಲ್ಲ, ನಮ್ಮ ಧರ್ಮ ಸುಡುವಂತಿಲ್ಲ, ನಮ್ಮ ಧರ್ಮ ಸುಟ್ಟು ನಾಶ ಆಗುವಂತಿಲ್ಲ ಅಂತ ನನ್ನ ನಿಮ್ಮ ಪೂರ್ವಿಕರಲ್ಲಿ ಈ ಧರ್ಮ ಉಳಿಸಲೇಬೇಕು, ಉಳಿಸಿ ಮುಂದಿನ ಪೀಳಿಗೆಗೆ ತಲುಪಿಸಲೇಬೇಕು ಅಂತ ಧರ್ಮದ ಉಳಿವಿನ ಪರವಾಗಿದ್ದಂಥ ತುಡಿತ. ಆ ತುಡಿತದಿಂದ ಎಷ್ಟು ಶ್ರಮಪಟ್ಟು ಧರ್ಮಕ್ಕೋಸ್ಕರ ಒಂದಲ್ಲ ಒಂದು ರೀತಿಯಲ್ಲಿ ಜನಗಳನ್ನ ಮಠಗಳಿಗೆ ಕರ್ಕೊಂಡು ಬಂದ್ರು, ಮಠದಲ್ಲಿ ಕೂರಿಸಿದ್ರು. ನಿಮಗೆ ಅನ್ನ ಇಲ್ವಾ, ಅನ್ನ ಕೊಡ್ತೀವಿ ಬನ್ನಿ ಮಠಕ್ಕೆ, ಅನ್ನದಾಸೋಹ ಹಾಕಿದ್ರು, ಹೊಟ್ಟೆ ತುಂಬಿಸಿದ್ರು. ನಂತರ ಮಸ್ತಕವನ್ನು ತುಂಬಿಸಬೇಕಾಯ್ತು, ಅಕ್ಷರವನ್ನ ದಾಸೋಹವಾಗಿ ನೀಡಿದ್ರು, ಅಕ್ಷರ ಕಲಿಸಿದ್ರು. ರಜಾಕರ ಆಳ್ವಿಕೆ ಸಂದರ್ಭದಲ್ಲಿ ನಮ್ಮ ಮಠಗಳ ಮಠಾಧೀಶರು ಸನ್ಯಾಸಿಗಳು ಮಠದ ಹೊರಗೆ ಉರ್ದು ಬೋರ್ಡನ್ನ ಇಟ್ಟು ಮಠದ ಒಳಗೆ ಕೂತ್ಕೊಂಡು ಮಕ್ಕಳಿಗೆ ವಚನಗಳ ಪ್ರವಚನ ಮಾಡಿದ್ದಾರೆ, ಧರ್ಮ ಬೋಧನೆಯನ್ನ ಮಾಡಿದ್ದಾರೆ, ಅಕ್ಷರ ಅಕ್ಷರ ಬೋಧನೆ. ಅಲ್ಲಿಗೂ ಸಾಲಿಲ್ಲ, ಅಕ್ಷರ ದಾಸೋಹ ನೀಡಿದ್ದಾಯ್ತು. ಮುಂದೆ ಆಧ್ಯಾತ್ಮ.
ಅಲ್ಲಮ ಪ್ರಭುಗಳು ಹೇಳಿದ್ದಾರಲ್ಲ, ಅಕ್ಷರ ಬಲ್ಲವೆಂದು ಅಹಂಕಾರಗೊಂಡರೆ ಅರಿವಿಲ್ಲದವರು, ಗುರು ಹಿರಿಯರಿಂದ ವಾಗದ್ವೈತವ ಕಲಿತು ವಾದಿಪ್ಪರು, ಹಿಂದನರಿಯರು ಮುಂದನರಿಯರು ಯುಕ್ತಿಯ ನರಿಯರು ಭಕ್ತಿಯ ನೆರೆಯರು ಮತ್ತೂ ವಾದಿಪ್ಪರು, ಸೆಲೆಗೊಂಡು ಹೋದರು ಮಾರಿಂಗೆ ಗುಹೇಶ್ವರ. ಅಕ್ಷರ ಕಲಿತದಲ್ಲ, ಅಕ್ಷರ ಕಲಿತ ನಂತರ ಆಧ್ಯಾತ್ಮವನ್ನು ತಲುಪಬೇಕು. ಆದ್ರಿಂದ ಅಕ್ಷರ ಕಲೀರಿ, ನಂತರ ಆಧ್ಯಾತ್ಮಕ್ಕೆ ಬನ್ನಿ. ಆಧ್ಯಾತ್ಮ ದಾಸೋಹವನ್ನು ನೀಡಿದು ಅಕ್ಷರ ದಾಸೋಹದ ನಂತರ ಎಲ್ಲರೂ ಹಬ್ಬಿಸಿದ್ರು ಆಧ್ಯಾತ್ಮ. ಎಷ್ಟರ ಮಟ್ಟಿಗೆ ನಮ್ಮ ವೇದಗಳು ಕೊಟ್ಟರು ಪೂರ್ವಿಕರು. ವೇದಗಳು ನಮ್ಗೆ ಅರ್ಥ ಆಗ್ಲಿಲ್ಲ, ವೇದಗಳು ಬಿಟ್ಟು ಬಿಟ್ವಿ. ನಂತರ ವೇದಾಂತ ಕೊಟ್ರು, ಉಪನಿಷತ್ಗಳಲ್ಲಿ ಹೇಳಿದ್ರು, ಈಶಾವಾಸ್ಯ ಮಿದಗಂ ಸರ್ವ ಮೆತ್ಕಿಂಚಿ ಜಗತ್ಯಾಂ ಜಗತೇನ ತೆಕ್ತೇನ ಭುಂಜೀತ ಮಾಗೃತಕಸ್ಯ ಸ್ವಿದ್ದನಂ. ಸುಲಭವಾಗಿ ಎಲ್ಲವೂ ಈಶ್ವರನದ್ದೇ, ಎಲ್ಲವೂ ಭಗವಂತನದ್ದೇ. ಭಗವಂತನದೇ ಎಲ್ಲವೂ ಆದಮೇಲೆ ನನ್ನದು ನಿನ್ನದು ಅಂತ ಏನಿದ್ಯಪ್ಪ, ಎಲ್ಲವೂ ಅವನೊಬ್ಬನದ್ದೇ. ಆದ್ರಿಂದ ಇನ್ನೊಬ್ಬರ ಕಳ್ಳ ಇನ್ನೊಬ್ಬರ ಸಂಪತ್ತಿನ ಮೇಲೆ ಕಣ್ಣು ಮಾಡಬೇಡ, ಕಳ್ಳತನ ಮಾಡಬೇಡ. ಉಪನಿಷತ್ಗಳ ಸಾರ ನಮ್ಗೆ ಅರ್ಥ ಆಗ್ಲಿಲ್ಲ, ಉಪನಿಷತ್ ಓದೋದನ್ನೇ ಬಿಟ್ಟು ಬಿಟ್ವಿ. ನಂತರ ವಚನಕಾರರು ಬಂದ್ರು, ಇನ್ನೂ ಸುಲಭವಾಗಿ ಹೇಳಿಕೊಟ್ರು, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ. ಅದು ಅರ್ಥ ಆಗ್ಲಿಲ್ಲ ನಮಗೆ. ಕಳ್ಳತನ ಮಾಡಬೇಡ ಸುಲಭ ಹೇಳ್ಕೊಟ್ರು. ಕಾಮ, ಕ್ರೋಧ, ಲೋಹ, ಲೋಭ, ಮದ, ಮತ್ಸರಗಳೆಂಬ ಅರಿಷಡ್ ವೈರಿಗಳನ್ನು ದಾಟಬೇಕು, ಇದನ್ನೇ ಬಸವಣ್ಣನವರು ಹೇಳಿದ್ರು. ಅದು ನಮ್ಗೆ ಅರ್ಥ ಆಗ್ಲಿಲ್ಲ, ವಚನ ಓದೋದು ಬಿಟ್ಬಿಟ್ವಿ. ನಂತರ ಬಂದ್ರು ಸಿದ್ದೇಶ್ವರಪ್ಪ ಅವರಂತವ್ರು ಹಿರಿಯರು, ಅವರು ಪ್ರವಚನಗಳನ್ನ ಮಾಡಿದ್ರು. ಹಳ್ಳಿ ಹಳ್ಳಿಯಲ್ಲಿ ಪ್ರವಚನಗಳನ್ನ ಹೇಳಿದ್ರು. ಪ್ರವಚನದಲ್ಲಿ ಸಿದ್ದೇಶ್ವರಪ್ಪ ಅವರು ಹೇಳ್ಕೊಟ್ರು ಅದೇ ಉಪನಿಷತ್ಗಳ ಸಾರವನ್ನ. ಸಿದ್ದೇಶ್ವರಪ್ಪ ಅವ್ರು ಹೇಳ್ತಿದ್ರು, ಕೈ ಸ್ವಚ್ಛ ಇರ್ಬೇಕು, ನಮ್ಮ ಕೈ ನಮ್ಮ ಕಿಸೇದಾಗಿದ್ರೆ ಸ್ವಚ್ಛ ಇರ್ತದ, ಮತ್ತೊಬ್ರು ಕಿಸೇದಾಗಾದ್ರೆ ಹೊಲಸಾಗ್ತದ, ಕೈ ಸ್ವಚ್ಛ ಇಡ್ರಿ. ಎಷ್ಟು ಸುಲಭವಾಗಿ ಇಡೀ ವೇದಾಂತದ ಸಾರವನ್ನ ಸಿದ್ದೇಶ್ವರಪ್ಪ ಅವರಂತ ಹಿರಿಯರು ಹೇಳಿಕೊಟ್ರು ನಮಗೆ. ಅವರಿಂದ ಧರ್ಮ ಉಳಿದುಕೊಂಡು ಬಂದಿದೆ. ಆ ತ್ರಿವಿಧ ದಾಸೋಹವನ್ನ ಗುರು ಲಿಂಗ ಜಂಬ ಜಂಗಮಕ್ಕೆ ತನು ಮನ ಧನವನ್ನು ಅರ್ಪಿಸಿ ಸೇವೆಯನ್ನ ಮಾಡು, ಅನ್ನಾಕ್ಷರಾಧ್ಯಾತ್ಮವನ್ನ ಮನೆ ಮನೆಗಳಿಗೂ ತಲುಪಿಸು, ಅದನ್ನೇ ಕೆಲಸವಾಗಿ ತಗೋ, ಆ ಕಾಯಕದಲ್ಲಿ ಕೈಲಾಸವನ್ನ ಕಾಣು ಅಂತ ಹೇಳಿದಂತ ಬಸವಣ್ಣನವರ ವಚನವನ್ನ ತತ್ವಾದರ್ಶವಾಗಿ ಮುಂದಿಟ್ಕೊಂಡು ಆ ಮಾರ್ಗದರ್ಶನದಲ್ಲಿ ಸಾಕ್ತಾ ಇಡೀ ಧರ್ಮವನ್ನ ಉಳಿಸಿದ್ರಲ್ಲ. ಇಷ್ಟು ಶ್ರಮಪಟ್ಟು ಉಳಿಸಿರುವಂತ ಈ ಧರ್ಮವನ್ನ ಉಳಿಸಿ ಈಗ ಮುಂದಿನ ಪೀಳಿಗೆಗೆ ಕೊಡಬೇಕಾಗಿರುವಂತ ಕೆಲಸ ಯಾರು ಮಾಡಬೇಕು? ನಾವು ನೀವುಗಳೇ ಮಾಡಬೇಕಾಗಿರೋದು. ಹಿಂದೂ ಧರ್ಮದಲ್ಲಿ ಹುಟ್ಟಿ ಈ ಪರಂಪರೆ ನಾನು ಉಳಿಸ್ತಿಲ್ಲ, ಇನ್ಯಾರು ಉಳಿಸ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ದೇವಸ್ಥಾನಗಳಿಗೆ ನಾನು ಬರಲಿಲ್ಲ, ಇನ್ಯಾರು ಬರ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಮಠಗಳಿಗೆ ನಾನು ಸಹಾಯ ಮಾಡಲಿಲ್ಲ, ಇನ್ಯಾರು ಮಾಡ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಭಜನೆಗಳನ್ನು ನಾನು ಹಾಡಲಿಲ್ಲ, ಇನ್ಯಾರು ಹಾಡ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಧಾರ್ಮಿಕ ಸಂಕೇತಗಳನ್ನು ನಾನು ಧರಿಸಲಿಲ್ಲ, ಇನ್ಯಾರು ಧರಿಸ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಧರ್ಮ ಬೋಧನೆ ಮಕ್ಕಳಿಗೆ ನಾನು ಮಾಡಲಿಲ್ಲ, ಇನ್ಯಾರು ಮಾಡ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಪರಂಪರೆ ನಾನು ಮುಂದಿನ ಪೀಳಿಗೆಗೆ ತಲುಪಿಸ್ಲಿಲ್ಲ, ಇನ್ಯಾರು ತಲುಪಿಸ್ತಾರೆ?
ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಧರ್ಮ ಕಾರ್ಯಗಳಿಗೆ ನಾನು ಭಾಗವಹಿಸ್ತಿಲ್ಲ, ಇನ್ಯಾರು ಭಾಗವಹಿಸ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಗ್ರಂಥಗಳನ್ನ ನಾನು ಅಧ್ಯಯನ ಮಾಡಲಿಲ್ಲ, ಇನ್ಯಾರು ಅಧ್ಯಯನ ಮಾಡ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಇತಿಹಾಸ ನಾನು ತಿಳ್ಕೊಳ್ಳಿಲ್ಲ, ಇನ್ಯಾರು ತಿಳ್ಕೊಂತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನಾನೊಬ್ಬ ಹಿಂದೂ ಅಂತ ಸ್ವಾಭಿಮಾನದಿಂದ ನಾವು ಹೇಳಲಿಲ್ಲ, ಇನ್ಯಾರು ಹೇಳ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ರಾಮರ ಕನಸಾದಂತ ರಾಮರಾಜ್ಯ ನಾನು ಕಟ್ಟಲಿಲ್ಲ, ಇನ್ಯಾರು ಕಟ್ತಾರೆ? ಸ್ವಾಮಿ, ಹಿಂದೂ ಧರ್ಮದಲ್ಲಿ ಹುಟ್ಟಿ ಹಿಂದೂ ಧರ್ಮ ರಕ್ಷಣೆಗೆ ಹಿಂದುವಾಗಿ ನಾನು ಮುಂದೆ ಬರಲಿಲ್ಲ, ಇನ್ಯಾರು ಮುಂದೆ ಬರ್ತಾರೆ? ಇನ್ಯಾರು ನಮ್ಮ ಧರ್ಮ ರಕ್ಷಣೆ ಮಾಡ್ತಾರೆ? ಇಲ್ಲಿ ಕೂತಿರುವಂಥ ನನ್ನ ನಿಮ್ಮ ಜನ್ಮಸಿದ್ಧ ಜವಾಬ್ದಾರಿ ಅಲ್ವಾ ನಮ್ಮ ಧರ್ಮ ರಕ್ಷಣೆ. ಈ ಧರ್ಮ ರಕ್ಷಣೆಗೆ ನಾವೇನು ಮಾಡಬೇಕು? ನಮ್ಮ ಕೈಲಾದಂಥ ಕೆಲಸ, ಸಂಘಟಿತರಾಗಿ ಬನ್ನಿ. ನಿಮ್ಮಿಂದ ಮಾತಾಡಿ ಹಿಂದೂ ಸಮಾಜ ಜಾಗೃತಿ ಮಾಡ್ಲಿಕ್ಕಾಗತ್ತಾ? ಮಾತಾಡಿ ಧರ್ಮ ಜಾಗೃತಿ ಮಾಡಿ. ಊರ ಜನರ ಮುಂದೆ ಮಾತಾಡಿ, ಮನೆಗಳಲ್ಲಿ ಕೂತು ಮಾತಾಡಿ, ಮನೆಯವರ ಮುಂದೆ ಮಾತಾಡಿ, ವಿಶೇಷವಾಗಿ ಮಕ್ಕಳ ಮುಂದೆ ಮಾತಾಡಿ, ಧರ್ಮ ಜಾಗೃತಿ ಮಾಡಿ. ನಿಮ್ಮಿಂದ ಹಾಡಾಡಿ ಧರ್ಮ ಜಾಗೃತಿ ಮಾಡ್ಲಿಕ್ಕಾಗುತ್ತಾ? ಭಕ್ತಿ ಗೀತೆಗಳನ್ನು ಹಾಡಿ, ದೇಶಭಕ್ತಿ ಗೀತೆಗಳನ್ನು ಹಾಡಿ ಧರ್ಮ ಜಾಗೃತಿ ಮಾಡಿ. ನಿಮ್ಮಿಂದ ಬರೆದು ಜಾಗೃತಿ ಮಾಡ್ಲಿಕ್ಕಾಗುತ್ತಾ? ನೈಜ ಇತಿಹಾಸವನ್ನು ಬರೆದು ಜಾಗೃತಿ ಮಾಡಿ. ಇದು ಯಾವುದೂ ಆಗ್ಲಿಲ್ವಾ? ಕನಿಷ್ಠ ಪಕ್ಷ ನಿಂತು ದೇಶ ಧರ್ಮದ ಪರವಾಗಿ ಜೈಕಾರ ಹಾಕ್ಲಿಕ್ಕಾಗುತ್ತಾ? ದೇಶ ಧರ್ಮದ ಪರವಾಗಿ ಒಂದು ಜೈಕಾರ ಹಾಕಿ ಧರ್ಮ ಜಾಗೃತಿ ಮಾಡಿ. ಅದು ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಯಾರಾದ್ರೂ ನಿಂತು ದೇಶ ಧರ್ಮದ ಪರವಾಗಿ ಜೈಕಾರ ಹಾಕ್ತಿದ್ರೆ ಅವನ ಪಕ್ಕದಲ್ಲಿ ಹೋಗಿ ನಿಂತ್ಕೊಂಡು ಕೈ ಎತ್ತೋಣ ಸಾಕು. ಹಿಂದುವಾಗಿ ನಾವು ಧರ್ಮಕ್ಕೋಸ್ಕರ ಮಾಡುವಂಥ ಕೆಲಸ ಇಷ್ಟೇ. ಇಷ್ಟನ್ನ ಒಬ್ಬೊಬ್ಬ ಹಿಂದೂ ಮಾಡಿದ್ರೆ ಸಾಕು, ಧರ್ಮ ರಕ್ಷಣೆ ಆಗುತ್ತೆ. ಈ ಕೆಲಸದಲ್ಲಿ ಧರ್ಮ ಧರಿಸಿ ನಡೆಯುವಂಥ ಕೆಲಸ ಯಾರಿಂದ ಶುರುವಾಗಬೇಕು? ಮನೆ ಮನೆಯಲ್ಲಿ ತಾಯಿಂದ್ರಿಂದಲೇ ಶುರುವಾಗಬೇಕು. ರಾಮ ಮಂದಿರ ಕಟ್ಟಿದ್ದಾಯ್ತು, ಮುಂದಿನ ಸಂಕಲ್ಪ ಭಾರತ್ ಕಾ ಪ್ರತ್ಯೇಕ ಘರ್ ಅಯೋಧ್ಯ ಬನಾಯಂಗೆ. ಭಾರತದ ಮನೆ ಮನೆಯನ್ನ ಅಯೋಧ್ಯೆಯನ್ನಾಗಿಸೋದು ನಮ್ಮ ಮುಂದಿನ ಗುರಿ. ಮನೆ ಮನೆ ಅಯೋಧ್ಯೆ ಅಂದ್ರಾಗೋದೇನು? ಮನೆಯ ಒಂದೊಂದು ಮಗು ರಾಮರಂತೆ ತಯಾರಾಗಿ ಬಂದಾಗ ಮನೆ ಮನೆಗಳ ಅಯೋಧ್ಯೆ ಆಗ್ತಾವೆ. ಚಂದನ್ನೇ से देश की मिट्टी नदी नदिया ಗಂಗಾ ಹೈ, ಹರ್ಬಾಲಾ ದೇವಿ ಕಿ ಪ್ರತಿಮಾ ಬಚ್ಚಾ ಬಚ್ಚಾ ರಾಮ ಅಂತ ಕವಿಗಳು ಬರೆದ್ರಲ್ಲ. ಮನೆ ಮನೆಗಳಲ್ಲಿ ರಾಮರು ಹುಟ್ಟು ಬರಬೇಕು, ಮನೆ ಮನೆಯಲ್ಲಿ ಸೀತಾಮಾತೆ ಅಂತ ಹೆಣ್ಣು ಮಕ್ಕಳು ಬೆಳಿಬೇಕು. ಯಾವತ್ತಾಗುತ್ತೆ? ಮನೆಯಲ್ಲಿರುವಂತ ಒಬ್ಬೊಬ್ಬ ತಾಯಿ ತಾಯಿ ಕೌಶಲ್ಯ ಆದಾಗ ಮಾತ್ರ ಮನೇಲಿ ಹುಟ್ಟುವಂತ ಒಂದೊಂದು ಮಗು ರಾಮರಂತೆ ಹುಟ್ಟಲಿಕ್ಕೆ ಸಾಧ್ಯ. ಆದ್ರಿಂದ ತಾಯಿಂದ್ರು ಜಾಗೃತರಾಗಿ ಬನ್ನಿ, ಇಡೀ ಮನೆಗಳು ಜಾಗೃತರಾಗ್ತವೆ. ತಾಯಿ ಜಾಗೃತರಾಗುವುದಂದ್ರೇನು? ವಿಶೇಷವಾಗಿ ನಮ್ಮ ಹೆಣ್ಣು ಮಕ್ಕಳು ಜಾಗೃತರಾಗಬೇಕು. ನಮ್ಮ ಹೆಣ್ಣು ಮಕ್ಕಳಿಗೆ ಅರ್ಥವಾಗಬೇಕು. ಈ ಧರ್ಮದಲ್ಲಿ ಎಂತೆಂಥ ಹೆಣ್ಣು ಮಕ್ಕಳನ್ನ ಬೆಳೆಸ್ತಂತವ್ರು ನಾವು, ಎಂಥ ಧರ್ಮದ ಹಾದಿಯಲ್ಲಿ ಬೆಳೆದಂತ ಹೆಣ್ಣು ಮಕ್ಕಳು.
ತನ್ನ ಗಂಡನಾದ ಕೌಶಿಕನನ್ನು ಬಿಟ್ಟು ಉಟ್ಟ ಬಟ್ಟೆಯನ್ನು ಕೂಡ ಕಳಚಿಟ್ಟು ದಿಗಂಬರಿಯಾಗಿ ನೂರಾರು ಜನ ಶರಣರ ಮುಂದೆ ಬಂದು ನಿಂತಂತ ಅಕ್ಕ ಮಹಾದೇವಿ, ಶೂನ್ಯ ಪೀಠದಲ್ಲಿ ಕೂತಿದ್ದಂತ ಅಲ್ಲಮ ಪ್ರಭುಗಳು ಅಕ್ಕನಿಗೆ ಮಾಡಿದಂತ ಮೊಟ್ಟ ಮೊದಲ ಪ್ರಶ್ನೆ, ನಿನ್ನ ಗಂಡನ ಕುರುಹೇನು ತಾಯಿ, ನಿನ್ನ ಗಂಡನ ಹೆಸರೇನಮ್ಮ? ಏನು ಉತ್ತರ ಕೊಡಬೇಕು ಅಕ್ಕ ಮಹಾದೇವಿ? ಇಪ್ಪತ್ತು ವರ್ಷ ಅರಿಯದ ಹೆಣ್ಣು ಮಗಳು ನೂರಾರು ಜನ ಶರಣರ ಮುಂದೆ ನಿಂತು ಶೂನ್ಯ ಪೀಠದಲ್ಲಿ ಕೂತಿದ್ದಂತ ಅಲ್ಲಮ ಪ್ರಭುಗಳ ಮುಂದೆ ಅವರು ಕೇಳಿದಂತ ಪ್ರಶ್ನೆಗೆ ಘಂಟಾಘೋಷವಾಗಿ ಉತ್ತರ ಕೊಡ್ತಾರೆ. ಇಹಕ್ಕೊಬ್ಬ ಗಂಡ ಪರಕ್ಕೊಬ್ಬ ಗಂಡನೇ, ಎನ್ಗೆ ಚನ್ನ ಮಲ್ಲಿಕಾರ್ಜುನ ಒಬ್ಬನೇ ಗಂಡನಯ್ಯ ಅಂತ. ಅಂಥ ಭಕ್ತಿ ಪರಾಕಾಷ್ಠೆ ತಲುಪಿದಂತ ಹೆಣ್ಣು ಮಕ್ಕಳು ಬೆಳೆದಂತ ಧರ್ಮ ಇದು. ಆ ಹೆಣ್ಣು ಮಕ್ಕಳ ಪರಂಪರೆ ವಾರಸುದಾರರು ನಾವೆಲ್ಲ. ಈ ಪರಂಪರೆಯನ್ನ ಉಳಿಸಿ ಬೆಳೆಸಬೇಕಾಗಿರುವುದು ನಮ್ಮ ಹೆಣ್ಣು ಮಕ್ಕಳೇ. ಧರ್ಮವನ್ನು ಧರಿಸಿ ನಡಿಬೇಕಾಗಿರುವುದು ನಮ್ಮ ಹೆಣ್ಣುಮಕ್ಕಳು. ಆದ್ರೆ ನಮ್ಮ ದೌರ್ಭಾಗ್ಯ, ಧರ್ಮ ಧರಿಸೋದು ಬಿಡಿ, ನಮ್ಮ ಹೆಣ್ಮಕ್ಳು ಧಾರ್ಮಿಕ ಸಂಕೇತಗಳನ್ನು ಧರಿಸೋದು ಮರ್ತೋಗಿದ್ದಾರೆ. ಮನೆಯಲ್ಲಿ ಯಾವತ್ತಾದ್ರೂ ನೋಡಿ, ಹಿರಿಯರಿರ್ತಾರೆ, ಅಜ್ಜಿ ಇರ್ತಾರೆ, ವೃದ್ಧರಿರ್ತಾರೆ. ಅವರ ಹಣೆಯನ್ನು ಯಾವತ್ತಾದ್ರೂ ಗಮನಿಸಿ, ಹಣೆಗೆ ದಪ್ಪದಾಗೊಂದು ಕುಂಕುಮ ಇಟ್ಟಿರ್ತಾರೆ, ಹಣೆ ತುಂಬ ವಿಭೂತಿ ಬೆಳೆದಿರ್ತಾರೆ, ಗಂಧ ಚಂದನ ಭಂಡಾರ ಏನೋ ಒಂದು ಅವರ ಹಣೆಯಲ್ಲಿ ವಿಜೃಂಭಿಸ್ತಿರುತ್ತೆ ಪರಂಪರೆ ಅನುಸಾರವಾಗಿ. ಅದೇ ಸ್ವಲ್ಪ ದೂರದಿಂದ ನಿಂತು, ನೀವು ಎಷ್ಟು ದೂರದಲ್ಲಿ ನಿಂತು ನೋಡಿದ್ರು ಅವರ ಹಣೆಯಲ್ಲಿರುವಂತಹ ಕುಂಕುಮದ ತೇಜಸ್ ಕಣ್ಣಿಗೆ ತಾಗೋ ರೀತಿಯಲ್ಲಿ ಇರುತ್ತೆ. ಆದ್ರೆ ನನ್ನ ತಲೆಮಾರಿನ ಹೆಣ್ಣು ಮಕ್ಕಳು, ನನ್ನ ಪೀಳಿಗೆ ಹೆಣ್ಣು ಮಕ್ಕಳನ್ನ ಮಣ್ಣಲ್ಲಿ ಗಮನಿಸಿ, ಹಣೆಗೆ ಕುಂಕುಮ ಇಡೋ ಪದ್ಧತಿಯನ್ನೇ ಮರ್ತೋಗಿದ್ದಾರೆ. ಹಣೆಗೆ ಯಾವುದೊಂದು ಸಣ್ಣ ಬಟ್ಟು ನೀಡೋದು, ಈಗ ಅದೊಂದು ಕಪ್ಪು ಬಟ್ಟು. ದೂರದಲ್ಲಿ ನಿಂತು ನೋಡಿದ್ರೆ ಹಣೆಗೆ ಏನಾದ್ರೂ ಇಟ್ಟಿದ್ದಾರಾ ಇಲ್ವಾ ಅನ್ನೋದು ಕೂಡ ಕಣ್ಣಿಗೆ ಕಾಣಿಸೋದಿಲ್ಲ, ಅಷ್ಟು ಸಣ್ಣ ಬಟ್ಟು. ಮತ್ತೆ ಇಡೋದೇನ ಕಾಟಾಚಾರಕ್ಕೆ. ಹಣೆಗೆ ಬಟ್ಟಿಡ್ಲಿಲ್ಲ ಅಂದ್ರೆ ಮಣ್ಣಲ್ಲಿ ಅಪ್ಪ ಅಮ್ಮ ಬೈತಾರ ಅನ್ನೋ ಕಾಟಾಚಾರಕ್ಕೆ ಹಣೆಗೊಂದು ಬಟ್ಟು. ತಪ್ಪು ನಮ್ಮ ಹೆಣ್ಮಕ್ಳದ್ದು ಅಲ್ಲವೇ ಅಲ್ಲ. ಏನಕ್ಕೆ ಹಣೆ ಕುಂಕುಮ ಇಡಬೇಕು ಅಂತ ಹೇಳ್ಕೊಡದೆ ಇರುವಂತ ಮನೆ ಪೋಷಕರ ತಪ್ಪು, ಮನೆ ಹಿರಿಯರ ತಪ್ಪು. ನಮ್ಮ ಹೆಣ್ಣು ಮಕ್ಕಳಿಗೆ ಹೇಳ್ಕೊಡ್ಬೇಕು ನಾವು, ಏನಕ್ಕಮ್ಮ ಹಣೆ ಕುಂಕುಮ, ಕಾಟಾಚಾರಕ್ಕಲ್ಲ. ಮಾರ್ಕಂಡಿ ಋಷಿಮನುಗಳು ದೇವಿ ಪುರಾಣದಲ್ಲಿ ಬರೀತಾರಲ್ಲ, ಶುಂಭ ನಿಶುಂಭ ಎಂಬ ಇಬ್ಬರು ರಾಕ್ಷಸರು ತಾಯಿ ಜಗನ್ಮಾತೆಯನ್ನ ಕೆಟ್ಟ ದೃಷ್ಟಿಯಿಂದ ನೋಡಿದಾಗ ತಾಯಿ ಜಗನ್ಮಾತೆ ಕ್ರೋಧಿತರಾಗಿ ಶಾಂಭವಿ ಅವತಾರನ ತಾಳಿ ನಿಂತು ಶುಂಭ ನಿಶುಂಭರ ಸಂಹಾರವನ್ನ ಮಾಡಿ ಆ ರಾಕ್ಷಸ ರಕ್ತವನ್ನು ತೆಗೆದುಕೊಂಡು ತಾಯಿ ಜಗನ್ಮಾತೆ ತನ್ನ ಹಣೆಗಚ್ಕೊಂಡ್ರಂತೆ. ಅದರ ಸಂಕೇತವಾಗಿ ನಮ್ಮ ಹೆಣ್ಮಕ್ಳು ಇವತ್ತಿಗೂ ಹಣೆ ಕುಂಕುಮ ಇಡ್ತಾರೆ. ಏನಕ್ಕೆ? ಎದುರಿಗೆ ಬರುವಂತ ಗಂಡಸಿಗೆ ಎಚ್ಚರಿಕೆಯನ್ನ ನೀಡಲಿಕ್ಕೆ. ಒಂದು, ನಿನ್ನ ನನ್ನ ತಾಯಿ ಸ್ಥಾನದಲ್ಲಿ ಜಗನ್ಮಾತೆಯ ಸ್ಥಾನದಲ್ಲಿಟ್ಟು ಆರಾಧಿಸು, ಅಕಸ್ಮಾತ್ ಕೆಟ್ಟ ದೃಷ್ಟಿಯಿಂದ ನೋಡಿದ್ರೆ ಶುಂಭ ನಿಶುಂಭರಿಗೆ ಬಂದ ಪರಿಸ್ಥಿತಿನೇ ನಿನಗೂ ಬರೋದು ಅಂತ ಎಚ್ಚರಿಕೆ ಗಂಟೆ ನೀಡಲಿಕ್ಕೆ ನಮ್ಮನೆ ಪ್ರತಿಯೊಬ್ಬ ಹೆಣ್ಣು ಮಗಳು ಜೀವಂತ ದುರ್ಗೆಯರಂತೆ ಹಣೆಗೆ ಕುಂಕುಮ ಇಟ್ಕೊಂಡು ಓಡಾಡಬೇಕು ಅಂತ ನಮ್ಮ ಹಿರಿಯರು ಹಾಕಿಕೊಟ್ಟಂತ ಮಾರ್ಗದರ್ಶನ. ಹೆಣ್ಣು ಮಕ್ಕಳು ಮಾತ್ರ ಅಲ್ಲ, ಮನೆಯಲ್ಲಿ ಹೆಣ್ಣು ಮಕ್ಕಳಾಗ್ಲಿ ಗಂಡು ಮಕ್ಕಳಾಗ್ಲಿ, ಹಿಂದೂ ಧರ್ಮದಲ್ಲಿ ಹುಟ್ಟಿರುವಂಥ ಒಬ್ಬೊಬ್ಬ ಹಿಂದೂ ಹಣೆಗೆ ಕುಂಕುಮ, ತಿಲಕ, ವಿಭೂತಿ, ಗಂಧ, ಚಂದನ, ಭಂಡಾರ ಏನೋ ಒಂದು ಧರಿಸಿರಲೇಬೇಕು. ಕಾರಣ ಅದು ನಮ್ಮ ಸ್ವಾಭಿಮಾನದ ಸಂಕೇತ. ಯಾವುದರ ಸಂಕೇತ ಹಣೆಗಿಡುವಂಥ ತಿಲಕ?
ಹಿರಿಯರು ಹೇಳಿದ್ರಲ್ಲ, यूनान मिस्र रोम सब मिट गए जहां से कुछ बातें हस्ती मिटती नहीं हमारी। दुनिया का इतिहास पूछता रोम कहा यूनान कहा, हर घर में शुभ अग्नि जलाता वो उन्नति ईरान कहा। दिया बुझी जब पश्चिमी जगत की छाया जब बरबर दियारा, तभी चीर कर तम की छाती चमका हिंदुस्तान हमारा ಅಂತ ಆ ಹಿಂದೂ ರಾಷ್ಟ್ರದ ಸಂಕೇತ. ये है देखो राजपुताना नाज से तलवारों पे, इसने अपना जीवन काटा भर्जी तीर कटारों पे, कूद पड़ी थी हजारों पद्मिनी अंगारों पे, इस मिट्टी का कण कण ठहरा कुर्बानी की गाथा, इस मिट्टी से तिलक करो ये धरती है बलिदानों के ಅಂತ ಕವಿಗಳು ಬರೆದ್ರಲ್ಲ. ನಮ್ಮ ಮೇಲಾದಂಥ ಸಾವಿರಾರು ವರ್ಷಗಳ ದಾಳಿಯ ನಂತರವೂ, ನೂರಾರು ಜನಾಂಗಗಳ ಆಕ್ರಮಣಗಳ ನಂತರವೂ, ಅಸಂಖ್ಯ ಕಷ್ಟ ನಷ್ಟಗಳ ನಡುವೆಯೂ ಇವತ್ತಿಗೂ ತಲೆ ಎತ್ತಿ ತನುವೆತ್ತಿ ನಿಂತಿರುವಂತ, ಮೃತ್ಯುವನ್ನು ಮಣಿಸಿ ಬದುಕ್ತಿರುವಂತ ಮೃತ್ಯುಂಜಯ ಸನಾತನ ಹಿಂದೂ ಧರ್ಮದ ಕ್ಷತ್ರಿಯ ಪರಂಪರೆ ಸಂಕೇತ ಕುಂಕುಮ. ಆದ್ರಿಂದ ಸ್ವಾಭಿಮಾನದಿಂದ ಹಣೆಗೆ ಕುಂಕುಮ ಇಡಿ ನಮ್ಮ ಹಿರಿಯರಾಕಿ ಕೊಟ್ಟೋದಂತ ಪರಂಪರೆ ಪದ್ಧತಿ. ಆ ಸ್ವಾಭಿಮಾನ ನಮ್ಮಲ್ಲಿ ಇರುಗತವಾಗಲಿ. ಆ ಸ್ವಾಭಿಮಾನದೊಂದಿಗೆ ಕೆಲಸ ಮಾಡೋಣ. ಧರ್ಮ ಕೆಲಸ, ಧರ್ಮ ಕೆಲಸ ಯಾವುದು? ರಾಮರ ಕಾರ್ಯ ನಮ್ಮ ಪೂರ್ವಿಕರು ಸಾಕಾರಗೊಳಿಸಿದ್ರು. ರಾಮರ ರಾಮ ಮಂದಿರದ ಸಂಕಲ್ಪವನ್ನ ನಮ್ಮ ಹಿರಿಯರು ತೊಟ್ಟರು, ರಾಮರಿಗೋಸ್ಕರ ಕೆಲಸ ಮಾಡಿದ್ರು, ರಾಮರ ಕಾರ್ಯ ಸಾಕಾರಗೊಳ್ತು. ಆದ್ರೆ ಧರ್ಮ ಕಾರ್ಯ ಅಲ್ಲಿಗೆ ನಿಲ್ಲಿಲ್ಲ, ಅಲ್ಲಿಗೆ ಸ್ತಬ್ಧವಾಗೋದಲ್ಲ ನಮ್ಮ ಜಾಗೃತಿ. ಅಯೋಧ್ಯ ಪುಣ್ಯ ಭೂಮಿಯ ರಾಮ ಮಂದಿರದ ಗರ್ಭಗುಡಿಯಿಂದ ಹೊರಡುವಂತ ಆ ಶಂಖನಾದದ ಧ್ವನಿ ಹಿಂದೂಗಳ ಪ್ರತಿಯೊಂದು ಮನ ಮನಗಳ ತಂತಿಗಳನ್ನು ಮೀಟುವಂತಾಗಬೇಕು. ನಮ್ಮ ಹೃದಯ ಮಂದಿರದಿಂದ ಧರ್ಮ ಘೋಷಣೆಗಳು ಬರುವಂತಾಗಬೇಕು. ಮುಂದಿನ ಕೆಲಸ ಯಾವುದು? ರಾಮ ಮಂದಿರದ ನಂತರ ಧರ್ಮ ಕಾರ್ಯ. ಹಿರಿಯರು ಕರೆ ಕೊಟ್ಟಿದ್ದಾರೆ, ಅಯೋಧ್ಯ ತೋ ಅಭಿ ಜಾಕಿ ಹೇ, ಮಥುರಾ ಕಾಶಿ ಬಾಕಿ ಹೇ. ರಾಮ ಮಂದಿರ ವಾಪಸ್ ತಗೊಂಡಿದ್ದೀವಿ, ಮುಂದೆ ಸಂವಿಧಾನದ ಅಡಿಯಲ್ಲೇ ಕಾಶಿ ವಿಶ್ವನಾಥರ ಮಂದಿರವನ್ನು ವಾಪಸ್ ತಗೊಳ್ತೀವಿ. ಸಂವಿಧಾನದ ಅಡಿಯಲ್ಲೇ ಮಥುರಾ ಕೃಷ್ಣ ಜನ್ಮಭೂಮಿಯನ್ನು ವಾಪಸ್ ತಗೊಳ್ತೀವಿ. ಯಾವತ್ತಿ ಕೆಲಸ ಆಗೋದು? ನಾವು ಜಾಗೃತರಾಗಿ ಬಂದಾಗ. ಐನೂರು ವರ್ಷಗಳು ಬೇಕಾಯಿತು ನಮಗೆ ರಾಮರ ಮಂದಿರದ ಮುಂದೆ ಒಂದು ವೇದೋಕ್ತವಾಗಿ ದೀಪ ಹಚ್ಚಲಿಕ್ಕೆ. ಒಂದು ವೇದೋಕ್ತ ದೀಪ. ಐದು ಶತಮಾನಗಳು ಕಳೆದು ಹೋಗಿದ್ರು ರಾಮ ಮಂದಿರದ ಮುಂದೆ ಒಂದು ದೀಪ ಹಚ್ಚಿಟ್ಟು. ಆದ್ರೆ ನಮ್ಮ ಹಿರಿಯರ ಸಂಘಟಿತ ಬಲ, ಶ್ರಮದ ಪ್ರತಿಫಲ, ರಾಮರ ಕೃಪಾಶೀರ್ವಾದದ ಇವತ್ತು ಅದೇ ರಾಮ ಮಂದಿರದ ಮುಂದೆ ಇಪ್ಪತ್ತೆಂಟು ಲಕ್ಷ ದೀಪಗಳನ್ನು ಹಚ್ಚಿಡುವಂತ ಕೆಲಸ ಹಿಂದೂ ಸಮಾಜ ಮಾಡಿ ತೋರಿಸಿದೆ. ಅದೇ ರೀತಿಯಲ್ಲಿ ಕಾಶಿ ವಿಶ್ವನಾಥರು ಸಹ ನಮಗೋಸ್ಕರ ಕಳೆದ ಮೂರುವರೆ ಶತಮಾನಗಳಿಂದ ಕಾದು ಕೂತಿದ್ದಾರೆ. ಯಾವತ್ತು ಕಾಶಿ ವಿಶ್ವನಾಥರ ಮುಂದೆ ಒಂದು ವೇದೋಕ್ತವಾಗಿ ದೀಪ ಹಚ್ಚಿಡ್ತೀರಾ?
ಎಲ್ಲಿ ಅಡಗಿ ಕೂತಿದೆ ಮೂಲ ಮಂದಿರ? ಆ ಕಾಶಿ ವಿಶ್ವನಾಥರ ಮುಂದೆ ಒಂದು ವೇದೋಕ್ತ ದೀಪ ಬೆಳಗಬೇಕು ಸಂವಿಧಾನದ ಅಡಿಯಲ್ಲಿ. ಆ ಮಥುರಾ ಕೃಷ್ಣ ಜನ್ಮಭೂಮಿಯ ಮುಂದೆ ಒಂದು ವೇದೋಕ್ತ ದೀಪ ಬೆಳಗಬೇಕು ಸಂವಿಧಾನದ ಅಡಿಯಲ್ಲಿ. ಯಾವತ್ತು ಸಾಕಾರ ಆಗುತ್ತೆ? ನಾವು ಹಿಂದೂಗಳು ಅಗ್ನಿಯಂತೆ ತಯಾರಾಗಿ ಬಂದಾಗ, ಕೃಷ್ಣ ಯಜುರ್ವೇದದ ಮಾತು ಅಗ್ನಿಮಿಚ್ಛದ್ವಂ ಭರತಃ, ಅಗ್ನಿಯಂತೆ ತಯಾರಾಗಿ ಬನ್ನಿ ಭಾರತೀಯರೇ ಧರ್ಮ ರಕ್ಷಣೆಗೆ. ಅಗ್ನಿಯಂತೆ ತಯಾರಾಗಿ ಬಂದು ನಮ್ಮ ಧರ್ಮ ಕಾರ್ಯಕ್ಕೆ ನಾವು ಸಂಘಟಿತರಾಗೋಣ. ಹಿಂದೂ ಧರ್ಮದ ಹಿಂದೂ ಸಾಗರದ ಬಿಂದು ಬಿಂದುಗಳೇ ಒಂದುಗೂಡಿ ಬನ್ನಿ ಅಂತ ಹಿರಿಯರು ಕೊಟ್ಟಂತ ಕರೆ ಅಲ್ವಾ? ಬಿಪಿನ್ ಚಂದ್ರ ಚಟರ್ಜಿ ಅವರು ತಾಯಿ ಭಾರತಾಂಬೆಗೆ ಕೊಟ್ಟಂತ ಪ್ರಮಾಣ, ಕೋಟಿ ಕೋಟಿ ಕಂಠ ಕಲ ಕಲ ನಿನಾದ ಕರಾಲೆ, ಕೋಟಿ ಕೋಟಿ ಭುಜೈ ಧೃತ ಕರ ಕರವಾಲೆ, ಅವಲಾಕೆನು ಮಾತುಮಿಯ ಬಲೆ. ತಾಯಿ ನೀನ್ ಯಾರು? ನೀನು ಒಬ್ಬಂಟಿ ಅಲ್ಲಮ್ಮ, ನೀನು ಕೋಟಿ ಕೋಟಿ ಕಂಠಗಳಿಂದ ಸುಮಧುರವಾಗಿ ಹಾಡುವವಳು ನೀನು, ಕೋಟಿ ಕೋಟಿ ಭುಜಗಳಿಂದ ಶಸ್ತ್ರಚಾಲನೆ ಮಾಡುವವಳು ನೀನು, ಕೋಟಿ ಕೋಟಿ ಜನ ಮಕ್ಕಳು ನಿನಗೋಸ್ಕರ ಸಿದ್ಧವಾಗಿ ನಿಂತಿದ್ದೀವಿ ನಿನ್ನ ಕಾರ್ಯ ಮಾಡಲಿಕ್ಕೋಸ್ಕರ. ಆ ಕೋಟಿ ಕೋಟಿ ಜನ ಮಕ್ಕಳು ನಾವು. ಆ ತಾಯಿ ಭಾರತಾಂಬೆ ಕಾರ್ಯ ಪರಂ ವೈಭವಂ ನೇತು ಮೇ ತತ್ಸ್ವರಾಷ್ಟ್ರಂ ಸಮರ್ಥ ಭವತ್ವಾಶಿಶಾತೆ ವೃಷಂ. ತಾಯಿ ಭಾರತಿಯನ್ನ ತನ್ನ ಪರಮ ವೈಭವದ ಅತ್ಯುನ್ನತ ಶಿಖರಕ್ಕೆ ಕರೆದೊಯ್ಯಲಿಕ್ಕೆ, ತಾಯಿ ಭಾರತೀಯ ಅಸ್ಮಿತೆ ಆಗಿರುವಂತಹ ಈ ಸನಾತನ ಹಿಂದೂ ಧರ್ಮದ ಕಾರ್ಯವನ್ನ ಪುನರ್ಜೀವನಗೊಳಿಸಲಿಕ್ಕೆ ಸಮಸ್ತ ಹಿಂದೂ ಸಮಾಜ ಒಗ್ಗಟ್ಟಾಗಿ, ಸಂಘಟಿತವಾಗಿ, ಜಾಗೃತವಾಗಿ ಬರುವಂತ ಅವಶ್ಯಕತೆ ಇದೆ. ಆ ಜಾಗೃತ ಆದ್ರೆ ಮುಂದಿನ ಕೆಲಸ ಸಂವಿಧಾನದ ಅಡಿಯಲ್ಲಿ ಕಾಶಿ ವಿಶ್ವನಾಥ ಕೆಲಸ ಮತ್ತು ಕೃಷ್ಣ ಜನ್ಮಭೂಮಿಯ ಕೆಲಸ. ಇದರ ವಿಚಾರವಾಗಿ ಈಗಾಗಲೇ ಪ್ರಶ್ನೆಗಳು ಉಟ್ಕೊಂಡಿದ್ದಾವೆ. ಶ್ರೀ ವಿಷ್ಣು ಶಂಕರ್ ಜಿ ಜೈನ್ ವಕೀಲರ ಹತ್ರ ಕೂತೊಬ್ಬ ಪತ್ರಕರ್ತರು ಪ್ರಶ್ನೆ ಮಾಡಿದ್ರು, ನೀವು ಹಿಂದೂಗಳು ಇಷ್ಟು ವರ್ಷ ರಾಮ ಮಂದಿರ ಬೇಕು ಹೇಳ್ತಿದ್ರಿ, ಈ ಕಾಶಿ ವಿಶ್ವನಾಥರ ಮಂದಿರ ಬೇಕು ಹೇಳ್ತಿದ್ದೀರಾ, ಮುಂದೆ ಮಥುರಾ ಕೃಷ್ಣ ಜನ್ಮಭೂಮಿ ಬೇಕು ಅಂತ ಹೇಳ್ತೀರಾ. ಹೀಗೆ ಹೇಳ್ತಾ ಹೋದ್ರೆ ಮುಂದೊಂದು ದಿನ ಸೀತಾರಾಮ್ ಗೋಯಿಲ್ ಅಂತ ಇತಿಹಾಸಕಾರರು ಹೇಳುವಂತ ಪ್ರಕಾರ ನೀವು ಹಿಂದೂಗಳು ತಾಜ್ ಮಹಲ್ ಕೂಡ ನಮ್ದೇ, ತಾಜ್ ಮಹಲ್ ಅನ್ನು ವಾಪಸ್ ತಗೊಂಡು ಬಿಡ್ತೀರಾ? ಒಂದಿಷ್ಟು ಜನ ಇತಿಹಾಸಕಾರರು ಬರೀತಾರೆ, ತಾಜ್ ಮಹಲ್ ಕೂಡ ಶಹಜಹಾನ್ ಕಟ್ಸಿದ್ದಲ್ಲ, ಅಲ್ಲೊಂದು ಶಿವಲಿಂಗವಿತ್ತು, ಅದು ಶಿವನ ದೇವಾಲಯ, ಅಲ್ಲಿದ್ದಂತ ಶಿವಲಿಂಗವನ್ನ ಭಗ್ನಗೊಳಿಸಿ ತಾಜ್ ಮಹಲ್ ನಂದು ಅಂತ ಶಹಜಹಾನ್ ಹೇಳ್ಕೊಂಡ ಅಂತ ಒಂದಿಷ್ಟು ಜನ ಹೇಳ್ತಾರೆ ಇತಿಹಾಸಕಾರರು. ಆ ಸೀತಾರಾಮ್ ಗೋಯಿಲ್ ಅಂತ ಇತಿಹಾಸಕಾರರು ಹೇಳುವಂತ ಪ್ರಕಾರ ನೀವು ಹಿಂದೂಗಳು ತಾಜ್ ಮಹಲ್ ಕೂಡ ನಮ್ಮದೇ ಅಂತ ಸಂವಿಧಾನದ ಅಡಿಯಲ್ಲಿ ದೇವಸ್ಥಾನದ ವಾಪಸ್ ತಗೊಂಡು ಬಿಡ್ತೀರಾ ಅಂತ ಪತ್ರಕರ್ತರೊಬ್ರು ವಕೀಲರಿಗೆ ಪ್ರಶ್ನೆ ಮಾಡಿದ್ರು. ಆಗ ಶ್ರೀ ವಿಷ್ಣು ಶಂಕರ್ ಜಿ ಜೈನ್ ವಕೀಲರು ಉತ್ತರ ಕೊಟ್ಟಿದ್ರು ಪತ್ರ ಪತ್ರಕರ್ತರಿಗೆ, ನೀವು ತಾಜ್ ಮಹಲ್ನ ಬಗ್ಗೆ ಈಗ ಮಾತಾಡ್ತಾ ಇದ್ದೀರಪ್ಪ, ನಾನು ಎರಡ್ ಸಾವಿರದ ಹದಿನೈದರಿಂದ ತಾಜ್ ಮಹಲ್ ಕೇಸನ್ನು ಕೋರ್ಟ್ನಲ್ಲಿ ನಡೆಸ್ತಾ ಇದ್ದೀನಿ, ಇನ್ನು ಕೆಲವೇ ಕೆಲವು ವರ್ಷ ತಾಜ್ ಮಹಲ್ ಕೂಡ ಶಹಜಹಾನ್ ಕಟ್ಸಿದ್ದಲ್ಲ, ಅಲ್ಲೊಂದು ಶಿವಲಿಂಗವಿತ್ತು, ಅದು ಶಿವನ ದೇವಾಲಯ, ಅದು ತೇಜೋಮಲ್ ಅಂತ. ತಾಜ್ ಮಹಲನ್ನು ತೇಜೋಮಲ್ ಆಗಿ ಸಂವಿಧಾನದ ಅಡಿಯಲ್ಲೇ ವಾಪಸ್ ತಗೊಳ್ಳುವಂತ ಕೆಲಸ ಹಿಂದೂ ಸಮಾಜ ಮಾಡ್ಲಿಕ್ಕಿದೆ ಅಂತ ವಕೀಲರಾದಂಥ practising lawyer Shri Vishnu Shankar G Jain ಅವರು ಕೊಟ್ಟಂತ ಉತ್ತರ. ಅವರ ಉತ್ತರ ಕೇಳಿದಾಗ ಹೆಮ್ಮೆ ಆಯ್ತು.
ನಮ್ಮ ದೇವರುಗಳ ಆಶೀರ್ವಾದ, ದೈವ ಕ್ಷೇತ್ರಗಳು ವಾಪಸ್ ಬರ್ತಿದ್ದಾವೆ ಸಂವಿಧಾನದ ಅಡಿಯಲ್ಲಿ. ಇದೇ ಕೆಲಸದಲ್ಲಿ ಮುಂದೆ ಕೃಷ್ಣರ ಕಾರ್ಯವು ಸಾಕಾರಗೊಳ್ಳಬೇಕು. ಆ ಕೃಷ್ಣರ ಕಾರ್ಯ ಆಗುವ ವೇಳೆಗೂ ಪ್ರಶ್ನೆಗಳು ಬರ್ತಾವೆ. ಕೃಷ್ಣ ಜನ್ಮಭೂಮಿಯ ಪರವಾಗಿ ನಿಮ್ಮ ಹತ್ರ ಏನು ಸಾಕ್ಷಿ? ಕೃಷ್ಣನ ಅಸ್ತಿತ್ವಕ್ಕೆ ನಿಮ್ಮ ಹತ್ರ ಏನು ಪುರಾವೆ? ಆಗಲೂ ಹಿಂದೂ ಸಮಾಜ ಮುಗಿತು ಆಗಲೂ ಕೂಡ ಹಿಂದೂ ಸಮಾಜ ರಾಮರ ಪರವಾಗಿ ಕೃಷ್ಣರ ಪರವಾಗಿ ಸಿದ್ಧರಾಗಿ ಇದ್ದು ಧರ್ಮ ರಕ್ಷಣೆ ಮಾಡಲಿಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗೋಣ ಅಂತ ತಮ್ಮಲ್ಲಿ ಕೇಳ್ಕೊಂತ, ನಂಗೆ ಎರಡು ಮಾತುಗಳನ್ನು ಆಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಂಘಟನೆ ಎಲ್ಲ ನೆಚ್ಚಿನ ಕಾರ್ಯಕರ್ತ ಅಣ್ಣಂದ್ರಿಗೆ ಒಂದು ಕಾರ್ಯಕ್ರಮ.